ನೀವು ಅದನ್ನೇನಾದರೂ ಮಾಡ್ದಲ್ಲೇ ಬಿಟ್ಟಾಗ ಆ ಆತ್ಮ ಏನು ಮಾಡುತ್ತೆ ಅಂತಂದರೆ ಅದು ಪ್ರೇತಾತ್ಮವಾಗುತ್ತೆ, ಚಂಚಲ ಆತ್ಮವಾಗುತ್ತೆ, ಅತೃಪ್ತ ಆತ್ಮವಾಗುತ್ತೆ. ಆವಾಗ ಯಾರು ನಮಗೆ ಮೋಕ್ಷವನ್ನು ದಯಪಾಲಿಸಬೇಕಾಗಿತ್ತು ಅಂಥವರಿಗೆ ಕಾಟವನ್ನು ಕೊಡ್ತಾರೆ, ಅಂಥವರನ್ನು ಬಂದು ಪೀಡಿಸೋದಕ್ಕೆ ಪ್ರಾರಂಭವನ್ನು ಪಣವನ್ನು ಬಿಟ್ಟಾಗಲೇ ಆ ಅತೃಪ್ತ ಆತ್ಮಗಳಿಗೆ, ಚಂಚಲ ಮನಸ್ಸಿನ ಆತ್ಮಗಳಿಗೆ ಮೋಕ್ಷ ಪ್ರಾಪ್ತವಾಗುತ್ತೆ.
ಈ ತರ್ಪಣ ಅಂದರೆ
ಈ ಪಿತೃಪಕ್ಷದ ಸಂದರ್ಭಗಳಲ್ಲಿ ಎಲ್ಲ ಪೂರ್ವಜರ ಆತ್ಮ ವ್ಯಕ್ತಿಯೂ ಸಹ ಈಗ ಭೂಮಿಗೆ ಬರ್ತಾರಂತೆ. ಈ ಪಕ್ಷ ಮಾಸದಲ್ಲಿ ಏನಾದರೂ ಮರಣ ಹೊಂದಿದರೆ ಅವರು ಸ್ವರ್ಗಸ್ಥರಾಗ್ತಾರೆ, ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಒಂದು ಶುಭ ಕಾರ್ಯಗಳನ್ನು ಬೇಕಾದರೆ ನೀವು ನಿಲ್ಲಿಸ್ಬಿಡಿ, ಒಂದು ಶುಭ ಕಾರ್ಯಗಳನ್ನು ಮಾಡಲಿಕ್ಕಾಗಲಿಲ್ಲ ಅಂದರೆ ಬಿಟ್ಬಿಡಿ. ಆದರೆ ಯಾವುದೇ ಕಾರಣಕ್ಕೂ ಸಹ ನಮ್ಮ ಪೂರ್ವಜರ Shraddha ಕಾರ್ಯವನ್ನು ನಾವು ನಿಲ್ಲಿಸಬಾರದು. ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ, ಈಗಿರುವಂತಹ ಈ ಮಾಸವನ್ನು ನಾವು ಪಿತೃಪಕ್ಷದ ಮಾಸ ಅಂತ ಕರಿತೇವೆ. ನಮ್ಮ ಪೂರ್ವಜರು ನಮ್ಮನ್ನು ಹಗಲಿ ಸ್ವರ್ಗಸ್ಥರಾದಾಗ ಅವರಿಗೆ ಮೋಕ್ಷ ದಯಪಾಲಿಸಬೇಕು, ಅವರಿಗೆ ಮೋಕ್ಷ ಪ್ರಾಪ್ತಿವಾಗ ಪ್ರಾಪ್ತಿಯಾಗಬೇಕು ಅಂತ ಅಂದರೆ ನಾವು ಮುಖ್ಯವಾಗಿ Shraddha ಕಾರ್ಯಗಳನ್ನು ಮಾಡಲೇಬೇಕು. ಈ Shraddha ಕಾರ್ಯಗಳು ಹದಿನೈದು ದಿನಗಳ ಕಾಲ ಬರುವಂತಹ ಈ Shraddha ಕಾರ್ಯಗಳನ್ನು ನಾವು ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೂ ಯಾವತ್ತು ದಿನ ಬೇಕಾಗಿದ್ದರೂ ಮಾಡಬಹುದು. ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, ಒಂದು ಶುಭ ಕಾರ್ಯಗಳನ್ನು ಬೇಕಾದರೆ ನೀವು ನಿಲ್ಲಿಸ್ಬಿಡಿ, ಒಂದು ಶುಭ ಕಾರ್ಯಗಳನ್ನು ಮಾಡಲಿಕ್ಕಾಗಲಿಲ್ಲ ಅಂದರೆ ಬಿಟ್ಬಿಡಿ. ಆದರೆ ಯಾವುದೇ ಕಾರಣಕ್ಕೂ ಸಹ ನಮ್ಮ ಪೂರ್ವಜರ Shraddha ಕಾರ್ಯವನ್ನು ನಾವು ನಿಲ್ಲಿಸಬಾರ್ದು. ಒಂದು ಒಂದು ಸಮಯದಲ್ಲಿ ಅಕಸ್ಮಾತ್ ಏನಾದರೂ ಈ ಪಕ್ಷಮಾಸದಲ್ಲಿ ಯಾರಾದರೂ ಮರಣವನ್ನು ಹೊಂದಿದಾಗ ನಾವು ಆಗ ಏನು ಮಾಡಬೇಕು ಅಂತ ಅಂದರೆ, ನೀವು ತಿಳ್ಕೊಳ್ಳಿ, ಮರಣ ಹೊಂದಂತಹ ವ್ಯಕ್ತಿ ಈ ಪಕ್ಷಮಾಸದಲ್ಲಿ ಏನಾದರೂ ಮರಣ ಹೊಂದಿದರೆ ಅವರು ಸ್ವರ್ಗಸ್ಥರಾಗ್ತಾರೆ, ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅನಂತರದಲ್ಲಿ ಅವರ Shraddha ಕಾರ್ಯವನ್ನು ಮುಗಿಸಿದ ನಂತರದಲ್ಲಿ ಪಿತೃಪಕ್ಷದ ಕಾರ್ಯವನ್ನು ಮಾಡಲೇಬೇಕು. Pitru Paksha ಮಾಡುವಂಥದ್ದು ಪೂರ್ವಜರ, ನಮ್ಮ ಇಂದಿನ ತಲೆಮಾರುಗಳ ಅವರ ಮೋಕ್ಷಕ್ಕಾಗಿ ಮಾಡುವಂತಹ ತರ್ಪಣ ಕಾರ್ಯಗಳು. ಅಕಸ್ಮಾತ್ ಈಗ ಯಾರಾದರೂ ಮರಣವನ್ನು ಹೊಂದಿದಾಗ ಅವರ ಶ್ರಾದ್ದವನ್ನು ಈ ಸಮಯದಲ್ಲಿ ಮಾಡಬೇಕು. ಅವರಿಗೆ ಒಂದು ಪುರಾಣ ಏನು ಹೇಳುತ್ತೆ ಅಂತ ಅಂದರೆ, ಪಿತೃಪಕ್ಷದಲ್ಲಿ ಯಾರೇ ಮರಣವನ್ನು ಹೊಂದಿದರೆ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ, ಅವರ ಆತ್ಮ ಸಂತೃಪ್ತವಾದಂತಹ ಆತ್ಮವಾಗುತ್ತೆ ಅವರು. ಯಾಕೆಂದರೆ ಈ ಪಿತೃಪಕ್ಷದ ಸಂದರ್ಭಗಳಲ್ಲಿ ಎಲ್ಲ ಪೂರ್ವಜರ ಆತ್ಮ, ಪೂರ್ವಜರ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಈಗ ಭೂಮಿಗೆ ಬರ್ತಾರಂತೆ. ನಮಗಿರುವಂತಹ ಸಣ್ಣ ಪುಟ್ಟ ಅವರ ಕಾಲಘಟ್ಟಗಳಲ್ಲಿ ಮಾಡಿದಂತಹ ಕರ್ಮಗಳು, ಅನಿಷ್ಟಗಳು ಅಥವಾ ಮೋಕ್ಷ ಪ್ರಾಪ್ತಿಯಾಗದಲೇ ಇರುವಂಥದ್ದು, ಆತ್ಮಗಳು ಚಂಚಲತೆಯನ್ನು ಪಡ್ಕೊಂಡಿರ್ತವೆ, ಆತ್ಮಕ್ಕೆ ಶಾಂತಿ ಇರೋದಿಲ್ಲ. ಇಂಥವೆಲ್ಲ ಆತ್ಮಗಳೇನು ಮಾಡ್ತವೆ, ಅವ್ರಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕು ಅಂತ ಅಂದರೆ ಅವರ ಹೆಸರಿನಲ್ಲಿ ತರ್ಪಣವನ್ನೇ ಕೊಡಬೇಕು. ಅದು ಬಿಟ್ಟರೆ ಬೇರೆ ಯಾವ ಸನ್ಮಾರ್ಗಗಳೂ ಇರೋದಿಲ್ಲ. ಈ ತರ್ಪಣವನ್ನು ಬಿಟ್ಟಾಗಲೇ ಆ ಅತೃಪ್ತ ಆತ್ಮಗಳಿಗೆ, ಚಂಚಲ ಮನಸ್ಸಿನ ಆತ್ಮಗಳಿಗೆ ಮೋಕ್ಷ ಪ್ರಾಪ್ತವಾಗುತ್ತೆ. ನೀವು ಅದನ್ನೇನಾದರೂ ಮಾಡ್ದಲ್ಲೇ ಬಿಟ್ಟಾಗ ಆ ಆತ್ಮ ಏನು ಮಾಡುತ್ತೆ ಅಂತಂದರೆ ಅದು ಪ್ರೇತಾತ್ಮವಾಗುತ್ತೆ, ಚಂಚಲ ಆತ್ಮವಾಗುತ್ತೆ, ಅತೃಪ್ತ ಆತ್ಮವಾಗುತ್ತೆ. ಆವಾಗ ಯಾರು ನಮಗೆ ಮೋಕ್ಷವನ್ನು ದಯಪಾಲಿಸಬೇಕಾಗಿತ್ತು ಅಂಥವರಿಗೆ ಕಾಟವನ್ನು ಕೊಡ್ತಾರೆ, ಅಂಥವರನ್ನು ಬಂದು ಪೀಡಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಅದಕ್ಕೆ ನೀವು ಹೇಳಿ ನೀವು ನೋಡ್ಬೋದು, ಈ ಸಂದರ್ಭಗಳಲ್ಲಿ ಆಲ್ಮೋಸ್ಟ್ ಈ Pitru Paksha ಸಂದರ್ಭಗಳಲ್ಲಿ ಪೂರ್ವಜರು, ಸತ್ತಂತ ಪೂರ್ವಜರು ಆಲ್ಮೋಸ್ಟ್ ಎಲ್ರಿಗೂ ಕನಸಿನಲ್ಲಿ ಬರ್ತಿರ್ತಾರೆ, ಅಥವಾ ಏನಾದರೂ ಒಂದು ನೆನಪಿನ ರೂಪದಲ್ಲಿ ಕಾಡಿಸ್ತಾ ಇರ್ತಾರೆ. ಈ ರೀತಿಯಾದ ಒಂದಲ್ಲ ಒಂದು ಕುರುಹುಗಳನ್ನು ಕೊಡ್ತಾರೆ. ಯಾಕೆಂದರೆ ನನಗೆ ಮೋಕ್ಷವಾಗಿಲ್ಲ, ನನಗೆ ಮೋಕ್ಷ ಪ್ರಾಪ್ತಿಗೋಸ್ಕರವಾಗಿ ಒಂದು ತರ್ಪಣವನ್ನು ಬಿಡು, ಒಂದು ಸಪಿಂಡೀಕರಣವನ್ನು ಮಾಡುವಂತನಾದರೂ ಹೇಳಲಿಕ್ಕೆ ಅವರು ಪ್ರಯತ್ನವನ್ನು ಮಾಡ್ತಿರ್ತಾರೆ. ಆದ್ದರಿಂದ ಈ Shraddha ಕಾರ್ಯವನ್ನು ನೀವು ಯಾವುದೇ ಕಾರಣದಲ್ಲೂ ಸಹ ಇದನ್ನು ನಿಲ್ಲಿಸಬಾರ್ದು. ಆ Shraddha ಕಾರ್ಯಗಳಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, ಈ Shraddha ಕಾರ್ಯವನ್ನು ಮಾಡಬೇಕಾಗಿದ್ದಾಗ ಬೆಳಗ್ಗೆ ನಾವು ಎಷ್ಟು ಗಂಟೆಗೆ ಅವ್ರಿಗೆ ತರ್ಪಣವನ್ನು ಸಮರ್ಪಣೆಯನ್ನು ಮಾಡ್ತೀವೋ ಅಲ್ಲಿವರೆಗೂ ಪೂರ್ವಜರ ಅನುಗ್ರಹಕ್ಕಾಗಿ, ಪೂರ್ವಜರ ಆಶೀರ್ವಾದಕ್ಕಾಗಿ ನಾವು ಉಪವಾಸವಿದ್ದು ತರ್ಪಣಾದಿಗಳನ್ನು ಮಾಡಿದ ನಂತರದಲ್ಲಿ ಭೋಜನಾದಿಗಳನ್ನು ಮಾಡ್ಬೋದು. ಅಕಸ್ಮಾತ್ ಅವರಿಗೆ ಎಡೆಯನ್ನು ಬಡಿಸಬೇಕಾದ್ರೆ ಅವರಿಗೆ ಪೂಜೆ ಪುನಸ್ಕಾರಾದಿಗಳು ಆದವರೆಗೂ ಸಹ ಉಪವಾಸ ಇದ್ದರೆ ಇನ್ನೂ ಒಳ್ಳೆಯದು. ಅಟ್ಲೀಸ್ಟ್ ಅದು ನಮ್ಗೆ ಅಲ್ಲಿವರೆಗೂ ಇರೋಕ್ಕಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ತರ್ಪಣವನ್ನು ಮಾಡುವವರೆಗಾದರೂ ನೀವು ಉಪವಾಸವನ್ನು ಇರಬೇಕಾಗ್ತದೆ. ಎಲ್ಲ ದೇವಾಲಯಗಳಲ್ಲಿ, ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲಿ, ನದಿ ತೀರಗಳಲ್ಲಿ, ಮಠ ಮಂದಿರಗಳಲ್ಲಿ ಈ ತರ್ಪಣಾದಿಗಳಿಗೆ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅಂಥ ಜಾಗದಲ್ಲಿಯೇ ನೀವು ತರ್ಪಣವನ್ನು, ಸಪಿಂಡೀಕರಣವನ್ನು ಮಾಡಬೇಕು. ನಿಮ್ಮ ಮನೆಗಳಲ್ಲಿ ಮಾಡಲಿಕ್ಕಾಗಲಿಲ್ಲ ಅಂತಂದರೆ ಹೊರಗಡೆ ಬಂದು ಇದನ್ನು ಮಾಡಲೇಬೇಕಾಗ್ತದೆ. ಅನಂತರದಲ್ಲಿ ಅವರು ಯಾವ ರೀತಿ ಸಂತೃಪ್ತರಾಗ್ತಾರೆ ಅಂದರೆ, ನೋಡಿ, ಒಬ್ಬ ಬ್ರಾಹ್ಮಣ ಅಂದರೆ ಅವನು ನಿಷ್ಠಾವಂತನಾದಂತಹ ಒಬ್ಬ ಬ್ರಾಹ್ಮಣನಿಗೆ ಅವರು ಏನೇನು ಅತಿಯಾದಂತಹ ಭೋಜನಾದಿಗಳನ್ನು, ಅತಿಯಾದಂತಹ ಅವರು ತುಂಬ ಆಸೆ ಪಡ್ತದಂತಹ ವಸ್ತುಗಳನ್ನು ಅಥವಾ ತಿಂಡಿ ತಿನಿಸುಗಳನ್ನು ಆ ಬ್ರಾಹ್ಮಣ ರೂಪದಲ್ಲಿ ಇರುವಂತಹ ಪಿತೃಗಳಿಗೆ ಅದನ್ನು ದಾನ ಕೊಡಬೇಕು. ಪಿತೃಗಳು ಆವಾಹನೆ ಆಗ್ತಾರೆ. ಪಿತೃಗಳು ಬಂದು ಸೇರ್ಕೊಳ್ಳೋದು ಎಲ್ಲಿ ಸೇರ್ಕೊಳ್ಳೋಕೆ ಸಾಧ್ಯವಾಗುತ್ತೆ, ಮೋಕ್ಷ ಎಲ್ಲಿ ಪ್ರಾಪ್ತವಾಗುತ್ತೆ ಅಂದರೆ ಒಬ್ಬ ಬ್ರಾಹ್ಮಣನಿಗೆ ದಾನ ಕೊಡೋದ್ರಿಂದ ಸಂತೃಪ್ತರಾಗ್ತಾರಂತೆ. ಯಾಕೆಂದರೆ ಅವರು ಪಿತೃವಿನ ಸಮಾನರಾಗಿರ್ತಾರೆ. ಅವರೆಲ್ಲವನ್ನೂ ಒಂದು ಮಂತ್ರವನ್ನು, ಆರಾಧನೆಯನ್ನು, ಉಪಾಸನೆಯನ್ನು, ಅನುಷ್ಠ ಅನುಷ್ಠಾನವನ್ನು ಮಾಡುವಂತಹ ಯೋಗ್ಯತೆಯನ್ನು ಪಡ್ಕೊಂಡಿರುವಂತಹ ಒಬ್ಬ ಬ್ರಾಹ್ಮಣನಿಗೆ ನೀವು ಅದನ್ನು ಅವ್ರೇನು ಇಷ್ಟಪಡ್ತಿದ್ರು ಅಂಥದನ್ನು ದಾನ ಕೊಡಬೇಕು. ಇದರಿಂದ ಅವರಿಗೆ ಮೋಕ್ಷ ಪ್ರಾಪ್ತವಾಗುತ್ತೆ.